ಬಹಳಷ್ಟು ಜನರ ಮನಸ್ಸಲ್ಲೇನಿದೆ, RSS ಒಂದು ಕೋಮುವಾದಿ.
ಸಂಘದ ಸ್ವಯಂ ಸೇವಕರು ಲಾಠಿ ತಿರುಗಿಸ್ತಾರೆ, ನನಗೆ ಹೆದರಿಕೆ ಆಗ್ತದೆ ಅಂತ ಯಾರು ಹೇಳಿದ್ದಿಲ್ಲ, ಕೊಟ್ಟದ್ದಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ,
ಮತ್ತೆ ಯಾರಿಗೆ ಹೆದರಿಕೆ? ನಾವು ಸರಿಯಾದರೆ ಆವಾಗ ಒಂದು ದೇಶಕ್ಕೋಸ್ಕರ ಕೆಲಸ ಮಾಡೋರು ನಾವು ಒಂದು ಅಂತ ಹೇಳೋ ಉಳಿದವರು ಸಹಜವಾಗಿ ಬರ್ತಾರೆ. ನಾನು hindu ಅಂತ ಹೇಳಿದರೆ ಅವನಿಗೇನು ಅನ್ಸುತ್ತೆ? ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋದು ನನ್ನ ವಿಚಾರ.
ನಮಸ್ಕಾರ ವೀಕ್ಷಕರೇ, Samyukta Karnataka YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ಯಾವ TV channel ನೋಡಿದ್ರೂ RSS ಈ ಸಂಘಟನೆಯ ಸುದ್ದಿಯೇ ಬರ್ತಾ ಇದೆ. ವಿಶ್ವದ ಅತಿ ದೊಡ್ಡ ಸಂಘ ಸಂಸ್ಥೆ ಎಂದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆ. ಇಷ್ಟು ದೊಡ್ಡ ಸಂಘಟನೆ ಹೇಗೆ ನಿರ್ಮಾಣ ಆಯಿತು, ಇದರ ಹಿಂದೆ ಯಾರೆಲ್ಲ ಇದ್ರು ಅನ್ನೋದು ಇತಿಹಾಸ. ಈಗ ಪ್ರಸ್ತುತ ಏನು ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ RSS ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂಥೇಳಿ ಸರ್ಕಾರ ಒಂದು ಕಡೆ ಹೆಜ್ಜೆಯನ್ನ ಇಡಕ್ಕೆ ಹೊರಟಿದೆ. ಇದರಿಂದ ಏನೇನಾಗತ್ತೆ? ಒಂದು ವೇಳೆ RSS ಇಲ್ಲದೆ ಇದ್ದಿದ್ರೆ hindu ಸಂಸ್ಕೃತಿ ಅಥವಾ ಭಾರತೀಯರು ಅಂತ ಏನು ನಾವು ಇವತ್ತು ಸುರಕ್ಷಿತವಾಗಿ ಇದ್ದೀವಿ, ನಾವೆಲ್ಲ ಸುರಕ್ಷಿತವಾಗಿ ಇರಲಿಕ್ಕೆ ಸಾಧ್ಯ ಇತ್ತಾ? ಹಾಗಾದರೆ RSS ನಡೆಸ್ತಾ ಇರುವ ಕಾರ್ಯಗಳೇನು, ಕೆಲಸಗಳೇನು? ಅದು ಅಲ್ಲದೆ ಈ ವರ್ಷ RSS ಸಂಘಟನೆ ತನ್ನ 100ನೇ ವರ್ಷದ ಸಂಭ್ರಮದಲ್ಲಿ ಇದೆ. ಈ ಸಂಭ್ರಮದಲ್ಲಿ ಏನೇನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಈ ಥರದ ಸಾಕಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಶ್ರೀಯುತರಾಗಿರುವಂತಹ ರಾಧಾಕೃಷ್ಣ ಹೊಳ್ಳ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಈಗಾಗಲೇ ನಾನು ಹೇಳ್ದಿರೋ ಹಾಗೆ ಈಗ ಸಂಘಟನೆ 100ನೇ ವರ್ಷದ ಸಂಭ್ರಮದಲ್ಲಿದೆ. ನಾವು ಸಾಕಷ್ಟು ನೋಡೋದಾದರೆ ಬಹಳಷ್ಟು ಜನರ ಮನಸ್ಸಲ್ಲೇನಿದೆ, RSS ಒಂದು ಕೋಮುವಾದಿ ಸಂಘಟನೆ ಅಥವಾ hindu ಪರ ಸಂಘಟನೆ ಅನ್ನುವಂಥದ್ದಿದೆ. ಇನ್ನೂ ಕೆಲ ಕಡೆ ನೋಡೋದಾದರೆ ವಿಶ್ವದಾದ್ಯಂತ ತನ್ನ ಕೆಲಸ ಕಾರ್ಯವನ್ನು ಇದು ಪ್ರಚಾರ ಮಾಡಿದೆ. ಹಾಗಾದರೆ RSS ಅಂದರೆ ಏನು, ಯಾವ ದೃಷ್ಟಿಕೋನದಲ್ಲಿ ಇದು ಕೆಲಸ ಮಾಡುತ್ತೆ?
RSS ಅಂದರೆ ಫುಲ್ ಫಾರ್ಮ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ರಾಷ್ಟ್ರೀಯ ಸ್ವಯಂ ಸೇವಾ.
ಹೆಸರಲ್ಲೇ ನೀವು ನೋಡೋದಾದರೆ ಮೂರು ಶಬ್ದ ಇದೆ. ರಾಷ್ಟ್ರೀಯ ಅಂದರೆ ಇದು ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದು, ಅಂದರೆ ನೇಷನ್ ಫಸ್ಟ್ ಅಂತೀವಲ್ಲ, ರಾಷ್ಟ್ರ ನಮಗೆ ಮೊದಲು ಅಂತ ಹೇಳೋ ವಿಚಾರ.
ಹೌದು.
ಎರಡನೇದು ಸ್ವಯಂ ಸೇವಕ ಅಂದರೆ ವಾಲಂಟಿಯರ್, ಯಾರೇನೋ ಹಣ ಕೊಟ್ಟು ಕೆಲಸ ಮಾಡುವಂಥದ್ದಲ್ಲ, ಅಥವಾ ಯಾರೋ ಬಲವಂತವಾಗಿ ಯಾರನ್ನೋ ಕಳಿಸಿ ಕೆಲಸ ಮಾಡುವಂಥದ್ದಲ್ಲ. ಇದು ಸ್ವಯಂ ಸೇವಕರು ಅಂದರೆ ಸ್ವಾರ್ಥ ಏನಿಲ್ಲ, ನಮಗೇನು ಲಾಭ ಇಲ್ಲ, ಆ ಥರ ಕೆಲಸ ಮಾಡುವಂಥವ್ರು ಇದರಲ್ಲಿರೋದು. ಸಂಘ ಮತ್ತೆ ಹೇಳಿದರೆ ಇದು ಒಬ್ಬರೇ ಕೆಲಸ ಮಾಡೋದಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಟೀಮ್ ವರ್ಕ್. ಯಾತಕ್ಕೋಸ್ಕರ ಅಂತ ಹೇಳಿದರೆ ಸಂಘದ ಪ್ರಾರ್ಥನೆಯಲ್ಲಿ ಒಂದು ಸಾಲು ಬರುತ್ತೆ ಕೊನೆಗೆ, ಪರಂ ವೈಭವಂ ನೇತುಂ ಏತತ್ ಸ್ವರಾಷ್ಟ್ರಂ, ಅಂದರೆ ಈ ದೇಶವನ್ನು ಒಂದು ಪರಂ ವೈಭವ ಸ್ಥಿತಿಗೆ ತೊಗೊಂಡು ಹೋಗಬೇಕು. ಅಂದರೆ ಹಾಗೆ ಇತ್ತು ಮೊದಲು ಭಾರತ ಅಂದರೆ ಪ್ರಪಂಚಕ್ಕೊಂದು ಮಾರ್ಗದರ್ಶನ ಮಾಡ್ತಿದ್ದ ಸ್ಥಾನದಲ್ಲಿತ್ತು.
ಹೌದು ಹೌದು.
ಬೇರೆ ಬೇರೆ ಕಡೆಯಿಂದ ನಮ್ಮ ವಿಶ್ವವಿದ್ಯಾಲಯ ನಲಂದ, ತಕ್ಷಶಿಲ ಇದಕ್ಕೆಲ್ಲ ಬರ್ತಾಯಿದ್ರು, ಇದೆಲ್ಲ ನಾವು ಕೇಳ್ತೀವಿ.
ಹ್ಮ್. ಹೌದು ಹೌದು.
ಸೊ ಆ ಥರ ಇದ್ದ ಭಾರತ ಯಾಕೆ ಕ್ರಮೇಣ ಅದು ಕುಸಿತು?
ಹ್ಮ್ ಹ್ಮ್
ಆ ಸ್ಥಿತಿಯಿಂದ ಇವತ್ತಿನ ಸ್ಥಿತಿ, ಅಥವಾ ಸಂಘ ಪ್ರಾರಂಭ ಆಗಿ 100 ವರ್ಷ ಆಯಿತು.
ಹ್ಮ್.
ಆಗ ಇನ್ನೂ ತುಂಬ ಒಂದು ಕೆಟ್ಟ ಪರಿಸ್ಥಿತಿ ಇತ್ತು, ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ದರು, ಈ ರೀತಿ ಒಂದು ಗುಲಾಮ್ಗಿರಿಯಲ್ಲಿದ್ವಿ.
ಹೌದು.
ಆಗ ಡಾಕ್ಟರ್ ಹೆಡ್ಗೇವಾರ್, ಅಂದರೆ ಅವ್ರ ಪೂರ್ತಿ ಹೆಸರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅಂತ, ಮಹಾರಾಷ್ಟ್ರದ ನಾಗ್ಪುರದವರು.
ಕೇಶವ್.
ಅವರು ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದವರು. ಅವರು ಆಗಿನ ಸಾಧಾರಣ ವಾತಾವರಣ, ಒಂದು ಸ್ವಾತಂತ್ರ್ಯ ಹೋರಾಟ, ಯಾರು ಸ್ವಲ್ಪ ವಿಚಾರ ಮಾಡ್ತಾರೆ, ಅವ್ರಿಗೆಲ್ಲ ಸ್ವಾತಂತ್ರ್ಯ ತರಬೇಕು ಈ ದೇಶಕ್ಕೆ ಅನ್ನೋದು ಒಂದು ಇದ್ದೇ ಇತ್ತು.
ಹ್ಮ್. ಹೌದು.
ಹಾಗೆ ಸಣ್ಣ ಬಾಲಕ ಇದ್ದಾಗಲೇ ಅವ್ರ ಮೇಲೆ ಅದು ಬಹಳ ಪ್ರಭಾವ ಆಯಿತು. ಹಾಗಾಗಿ ಶಾಲೆಯಲ್ಲಿರಬೇಕಾದ್ರೆ ವಂದೇ ಮಾತರಂ ಘೋಷಣೆ, ಅವ್ರ ಶಾಲೆಗೆ ಇನ್ಸ್ಪೆಕ್ಟರ್ ಬಂದಾಗ ಇಡೀ ಶಾಲೆಯಲ್ಲಿ ಎಲ್ಲ ಕ್ಲಾಸಲ್ಲೂ ಅವ್ರಿಗೆ ವಂದೇ ಮಾತರಂ ಸ್ವಾಗತ ಸಿಗುತ್ತೆ.
ಹ್ಮ್
ಹೆಡ್ ಮಾಸ್ಟ್ರಿಗೆ ಭಾಳ ಸಿಟ್ಟು ಬಂದುಬಿಡುತ್ತೆ, ಅವರು ಇನ್ಸ್ಪೆಕ್ಟರ್ ಎಲ್ಲ ಅವಮಾನ ಆಗಿ ಹೋಗ್ಬಿಡುತ್ತೆ, ಯಾರು ಇದು ಮಾಡಿದವರು ಅಂತ ಯಾರನ್ನು ಕೇಳ್ತಾರೆ, ಯಾರು ಹೇಳಲ್ಲ ಯಾರು ಮಾಡಿದ್ರು.
ಹ್ಮ್ ಹ್ಮ್
ಕೊನೆಗೆ ಗೊತ್ತಾಗುತ್ತೆ ಇದು ಕೇಶವನ ಕೆಲಸ, ಹೆಡ್ಗೇವಾರ್ ಕೆಲಸ ಅಂತ.
ಹ್ಮ್ ಹ್ಮ್
ಆಮೇಲೆ ಅವ್ರನ್ನ ಶಾಲೆಯಿಂದ ಹೊರಗೆ ಹಾಕ್ಬಿಡ್ತಾರೆ.
ಹ್ಮ್.
ಆಮೇಲೆ ಅವ್ರು ಬೇರೆ ಸ್ವದೇಶಿ ಶಾಲೆಗಳಲ್ಲಿ ಓದ್ತಾರೆ. ಹೀಗಂದರೆ ಸಣ್ಣ ವಯಸ್ಸಿನಲ್ಲೇ ಆ ರೀತಿ ಒಂದು ಎಲ್ಲರನ್ನೂ ಸಂಘಟನೆ ಮಾಡುವ, ಇಲ್ಲ ನಾವು ದೇಶಕ್ಕೆ ಇದು ಮಾಡಬೇಕು, ಯಾಕೆ ಮಾಡಬಾರ್ದು ಒಂದೇ ಮಾತ್ರ, ಆ ರೀತಿ ಒಂದು ಆ ಸ್ವಭಾವ, ಆ ಥರದ ದೇಶಭಕ್ತಿ.
ಹೌದು. ಮಾಡ್ಬೇಕು. ಹೌದು ಹೌದು. ಹ್ಮ್.
ಇನ್ನೊಂದು ಸಲ ವಿಕ್ಟೋರಿಯಾ ರಾಣಿ ಅವ್ರದ್ದು ಪಟ್ಟಾಭಿಷೇಕದ್ದು 75ನೇ ವರ್ಷನೇನೋ ಅದರದ್ದು ಸೆಲೆಬ್ರೇಷನ್ನು ಎಲ್ಲ ಶಾಲೆಯಲ್ಲಿ ಸಿಹಿ ಕೊಡ್ತಾರೆ. ಎಲ್ಲ ಹುಡುಗರು ಸಿಹಿ ಕೊಟ್ಟರೆ ಯಾವುದಕ್ಕೆ ಕೊಟ್ಟರೆ ಸಿಹಿ ಕೊಟ್ಟರೆ ತಿಂತಾರೆ ಅಷ್ಟೇ.
ತಿಂತ. ಹಾಂ.
ಕೇಶವ ತಿನ್ನಲಿಲ್ಲ ಅಂತ ಚರಂಡಿಗೆ ಬಿಸಾಕ್ತಾನೆ. ಅಣ್ಣ ಏನೋ ಸಿಹಿ ಬಿಸಾಕ್ತಿಲ್ಲ, ಇಲ್ಲ ಯಾಕೆ ಸಿಹಿ, ಯಾಕೆ ಸಂತೋಷ, ಯಾರೋ ನಮ್ಮನ್ನು ಗುಲಾಮ್ರ ಥರ ನಮ್ಮನ್ನು ಆಳ್ತಾ ಇರೋರು ಅವರು ಪಟ್ಟಾಭಿಷೇಕ ಆದರೆ ನಾವ್ಯಾಕೆ ಸಂತೋಷ ಪಡ, ನನಗೆ ಬೇಡ ಆ ಥರ ಸಿಹಿ.
ಹ್ಮ್ ಹ್ಮ್.
ಅಷ್ಟು ಅಂದರೆ ಆ ವಯಸ್ಸಿನಲ್ಲೇ ಒಂದು ಆ ರೀತಿಯ ಪ್ರಖರವಾದ ದೇಶಭಕ್ತಿ.
ಹೌದು ಹೌದು. ಮತ್ತೆ ಆಗಿನ ಕಾಲದಲ್ಲಿ ಒಂದು ಸ್ವೀಟ್ ಸಿಕ್ತು ಅಂದ್ರೆ ಅದು ಏನೋ ಅಯ್ಯೋ.
ಅದೊಂದು ವಿಶೇಷ ಅಲ್ವಾ. ಈಗ ನಾವು ಸಣ್ಣಲ್ಲಿರ್ಬೇಕಾದ್ರೆ ಸ್ವೀಟ್ ಬಿಡಿ ಒಂದು ಪಾಯಸ ಮಾಡಿದ್ರೆ ನಮ್ಗೆ ಎಷ್ಟು ಸೊ ಆ ಥರದ ಇದರಲ್ಲಿ ಇಲ್ಲ ನಂಗೆ ಬೇಡ ಇದು ಅಂತೇಳಿ ಆ ಥರದ ಒಂದು ಸ್ವಭಾವತಃ ಜನ್ಮಜಾತ ದೇಶಭಕ್ತ.
<chuckles> ಹೌದು. ಸಂಭ್ರಮ ಅದೇ. <chuckles> ಹೌದು. ಹ್ಮ್
ಅವರು ಮಾಮೂಲಿ ಮೆಟ್ರಿಕ್ಯುಲೇಷನ್ ಮುಗಿದ್ಮೇಲೆ ಮೆಡಿಕಲ್ ಓದು ಅಂತ ಅಲ್ಲಿ ಅವರು ಯಾರು ಸ್ವಲ್ಪ ಗೈಡ್ ಮಾಡ್ತಾ ಇದ್ದವರೆಲ್ಲ ಅವ್ರಿಗೆ ಸಲಹೆ ಕೊಡ್ತಾರೆ. ಕೋಲ್ಕತ್ತಾಕ್ಕೆ ಹೋಗ್ತಾರೆ. ಕೋಲ್ಕತ್ತಾಕ್ಕೆ ಹೋಗಿ ಇನ್ನೊಂದು ಕಾರಣ ಏನಂದರೆ ಅಲ್ಲಿ ಅನುಶೀಲನ ಸಮಿತಿ ಇತ್ಯಾದಿ ಕ್ರಾಂತಿಕಾರಿಗಳ ಒಂದು ಕ್ಯಾಪಿಟಲ್ ರೀತಿ ಇತ್ತಲ್ಲ ಕೋಲ್ಕತ್ತಾ, ಅಲ್ಲಿ ಇವರು ಇನ್ವಾಲ್ವ್ ಆದರು ಹೋಗಿ.
ಹ್ಮ್ ಹ್ಮ್. <chuckles> ಹೌದು.
ಎಷ್ಟರ ಮಟ್ಟಿಗೆ ಅಂದರೆ ಎಲ್ಲ ಅಂದರೆ ಬಾಂಬ್ ತಯಾರಿ, ಬಂದೂಕು ಚಲಾಯಿಸಿ ಇದೆಲ್ಲ ಕಲಿತರು, ಇದು ಮಾಡಿದ್ರು, ಒಳ್ಳೆ ಸಂಘಟನೆ ಮಾಡಿದ್ರು. ಅನುಶೀಲನ ಸಮಿತಿಗೆ ನೆಕ್ಸ್ಟ್ ಯಾರಪ್ಪ ಅಂದರೆ ಹೆಡ್ಗೇವಾರ್ ಅನ್ನೋ ಥರ ಅಷ್ಟರ ಮಟ್ಟಿಗೆ ಅವರೊಂದು ಆ ಕೋರ್ ಕಮಿಟಿಯಲ್ಲಿ ಕೂಡ ಇದ್ದರು.
ಹ್ಮ್.
ಆಮೇಲೆ ಅದು ಓದ್ ಮುಗಿಸಿದ್ಮೇಲೆ ನಾಗ್ಪುರಕ್ಕೆ ಬರ್ತಾರೆ, ಇಲ್ಲೂ ಸ್ವಲ್ಪ ಸಮಯ ಆ ಕೆಲಸ ಎಲ್ಲ ಬೆಳೆಸ್ತಾರೆ. ಆಮೇಲೆ ಅದ್ರದ್ದು ಒಂದಷ್ಟು ಲಿಮಿಟೇಷನ್ಸ್ ಇರುತ್ತಲ್ಲ, ಸಿಕ್ಬಿದ್ರೆ ಎಲ್ಲ ರಹಸ್ಯ ಬಯಲಾಗುತ್ತೆ, ಯಾರ್ಯಾರೋ ಪಾಪ ಪೆಟ್ಟು ತಿನ್ಬೇಕು ಇದೆಲ್ಲ.
ಹೌದು ಹೌದು.
ಮತ್ತು ಭಾಳ ಸಮಯ ಇದೆ ನಮ್ಮನ್ನು ಮುಂದೆ ತೊಗೊಂಡೋಗಿ, ಅದಕ್ಕಿಂತ ಪೊಲಿಟಿಕಲ್ ಮಾರ್ಗ ಪ್ರಯತ್ನ ಮಾಡೋಣ ಅಂತ ಕಾಂಗ್ರೆಸ್ಸಿಗೆ ಸೇರ್ತಾರೆ. ನಾಗ್ಪುರದ ಕಾಂಗ್ರೆಸ್ ಕಾರ್ಯದರ್ಶಿ ಆಗ್ತಾರೆ.
ಹ್ಮ್.
ನಾಗ್ಪುರದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ಬಹಳ ಅಚ್ಚುಕಟ್ಟಾಗಿ ಸಂಘಟನೆ ಮಾಡ್ತಾರೆ, ಎಲ್ಲ ಬಹಳ ಪ್ರಶಂಸೆ ಬರುತ್ತೆ ಇವರಿಗೆ. ಅದೆಲ್ಲ ಆದಮೇಲೆ ಇವ್ರಿಗೆ ಅದು ಅನಿಸುತ್ತೆ, ಈ ಪೊಲಿಟಿಕಲ್ ಅಂತ ಹೇಳಿದರೆ ಅಲ್ಲಿ ಒಂದು ಅಧಿಕಾರ, ಲೀಡರು, ಫಾಲೋವರು, ಇದೆಲ್ಲ ಒಂದು ಸ್ವಾರ್ಥ ಬಂದೇ ಬರುತ್ತೆ.
ಹೌದು,
ಇದು ಒಂದು ಮಾರ್ಗ ಸರಿಯಾದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಯೋಚನೆ ಮಾಡ್ತಾರೆ, ಮೊದಲು ನಾವು ಸ್ವಾತಂತ್ರ್ಯ ಕಳ್ಕೊಂಡಿದ್ದು ಯಾಕೆ ಅದನ್ನ ಯೋಚನೆ ಮಾಡೋಣ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಈ ದೇಶಹಿತಕ್ಕಿಂತ ಸ್ವಾರ್ಥ ಜಾಸ್ತಿ ಆಯಿತು ನಮ್ಮಲ್ಲೇನೆ.
ಹಿತ.
ನಮ್ಮವರೇ ನಮಗೆ ಈಗ ತುಂಬ ನೀವು ಇತಿಹಾಸ ನೋಡಿದ್ರೆ 2000 ವರ್ಷ ನಮ್ಮ ದೇಶನ ಪರಕೀಯರು ಆಳಿದ್ದಾರೆ.
ಹೌದು ಹೌದು, ಆಳಿದ್ದಾರೆ.
ಸೊ ಯಾಕೆ ಸೋತರು ನಮ್ಮವರು? ತುಂಬ ಸಲ ಏನೋ ಕ್ಷಾತ್ರ ಕಡಿಮೆ ಆಗಿ ಸೋತರು, ನಮ್ಮವರೇ ಯಾರೊಬ್ಬ ಸೀಕ್ರೆಟ್ ಹೇಳ್ಕೊಟ್ಟಿರ್ತಾನೆ, ಮೋಸ ಮಾಡಿರ್ತಾನೆ.
ಹೌದು.
ಇದರಿಂದ ಅಂದರೆ ನಾವು ಒಂದು ದೇಶವಾಗಿ ಒಟ್ಟಾಗಿರಬೇಕು ಅನ್ನೋದು ಒಂದು ಪ್ರಜ್ಞೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ನಮಗೆ, ಅದರಿಂದ ನಾವು ಸೋತ್ವಿ ಅಂತ ಒಂದು.
ಬೆನ್ನಿಂದೆ ಚೂರಿ ಹಾಕುವಂತಹ. ಹೌದು.
ಈ ಎರಡನೇದು ಪ್ರಾಮಾಣಿಕತೆ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಇನ್ನೊಂದು ಸಂಘಟನೆ ಇಲ್ಲ. ನಾವು ಒಂದು ಅಂತೆಲ್ಲ ನಾವು ಈಗ ನೀವು ವೇದನೋ ಉಪನಿಷತ್ ಇದೆಲ್ಲ ತೊಗೊಂಡ್ರು ನಾವೆಲ್ಲ ಒಂದು ವಸುದೈವ ಕುಟುಂಬಕಂ ಇರ್ಬೋದು, ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ, ಸರ್ವ ಎಲ್ಲದೂ ಉಂಟು.
ಹೌದು. ಹ್ಮ್.
ಆದರೆ ಆಚಾರದಲ್ಲಿ ಅದು ಬರ್ತಾ ಬರ್ತಾ ಸ್ವಲ್ಪ ಶಿಥಿಲ ಆಯಿತು.
ಬರ್ತಾ. ಹೌದು ಹೌದು.
ಹಾಗಾಗಿ ಅವನ ಮೇಲೆ ಇವನ ಕೆಳಗೆ ಆ ಜಾತಿ ಈ ಜಾತಿ, ಆ ಭಾಷೆ ಈ ಭಾಷೆ 108.
ಹ್ಮ್
ಹೀಗೆ ನಾವು ಪರಸ್ಪರ ಸಂಘಟನೆ ಇಲ್ಲದೆ ಒಟ್ಟಾಗಿ ಇಲ್ಲದೆ ಇರೋದ್ರಿಂದ ನಮ್ಮನ್ನು ಹೊಡಿಲಿಕ್ಕೆ ದಾಳಿ ಮಾಡಲಿಕ್ಕೆ ಸುಲಭ ಆಯಿತು ಅಂತ ಅದು ಅವ್ರಿಗೆ ಗೊತ್ತಾಯಿತು. ಅದಕ್ಕೆ ಅವರು ಹಾಗಾದರೆ ಇದಕ್ಕೇನು ಲಾಂಗ್ ಟರ್ಮ್, ಈಗೇನೋ ಇನ್ನೊಂದು 10-20 ವರ್ಷದಲ್ಲಿ ಸ್ವಾತಂತ್ರ್ಯ ಬರ್ಬೋದು, ಬಂದ್ರೂ ಪುನಃ ಕಳ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿ? ಇದೇ ಪರಿಸ್ಥಿತಿ ಇದ್ದರೆ ನಾಳೆ ಇನ್ಯಾರೋ ಬಂದು ದಾಳಿ ಮಾಡ್ತಾರೆ.
ಹೌದು.
ಅದಕ್ಕೆ ಮೊದಲು ಈ ಸಮಾಜವನ್ನು ಸ್ವಲ್ಪ ನಾವು ಮೇಲೆತ್ತಬೇಕಂದ್ರೆ ಒಂದು ದೇಶಭಕ್ತಿ, ಒಂದು ಸ್ವಾಭಿಮಾನ, ಅಥವಾ ಎಲ್ಲ ನಮ್ಮ ಭೇದಗಳನ್ನು ಮರೆತು ಒಟ್ಟಾಗಿ ಬದುಕುವಂಥದ್ದು ಒಂದು ಸಮಾಜ. ಮತ್ತು ಸ್ವಾರ್ಥ ಇಲ್ಲದೆ ಸಮಾಜಕ್ಕೋಸ್ಕರ ಒಂದಷ್ಟು ಜನ ಕೆಲಸ ಮಾಡಬೇಕು.
ಹ್ಮ್
ಇದು ಸುಮ್ಮನೆ ಆಗಲ್ಲ ಇದು. ಅಂದರೆ ಈಗ ವಿವೇಕಾನಂದರು ಕೂಡ ನಂಗೆ 100 ಜನ ಯುವಕರನ್ನು ಕೊಡಿ, ಕಬ್ಬಿಣದ ಮಾಂಸಖಂಡ, ಉಕ್ಕಿನ ಸ್ನಾಯು, ಮೆಂಚಿನಂತೆ ಹೇಳಿದರು.
ಹ್ಮ್. ಹೌದು.
ಆದರೆ ತಯಾರು ಮಾಡುವ ವ್ಯವಸ್ಥೆ ಇರಲಿಲ್ಲ.
ಯಾರು? ಹೌದು.
ಅದು ಈ ಥರದ್ದು ಒಂದು ತಯಾರು ಮಾಡಬೇಕಂತ ಡಾಕ್ಟರ್ ಹೆಡ್ಗೇವಾರ್ ಅವ್ರಿಗೆ ಅನಿಸ್ತು. ಅದಕ್ಕೆ ಅವರು ಒಂದಷ್ಟು ಜನ, ಒಂದು 16-17 ಜನ ಹುಡುಗರನ್ನು ಒಟ್ಟು ಹಾಕ್ಕೊಂಡು, ಅಂದರೆ ಯುವಕರನ್ನು ಸಂಘ ಪ್ರಾರಂಭ ಮಾಡಿದ್ರು.
ಹ್ಮ್
ಏನು ಉದ್ದೇಶ ಅಂತ ಹೇಳಿದರೆ, ಈ ದೇಶಕ್ಕೋಸ್ಕರ ನಾವು ಕೆಲಸ ಮಾಡಬೇಕು, ಸಮಾಜವನ್ನು ಸಂಘಟನೆ ಮಾಡಬೇಕು. ಮತ್ತು ಸಮಾಜದಲ್ಲಿ ಈ ಆತ್ಮವಿಸ್ಮೃತಿ ಅಂತೀವಲ್ಲ, ನಾವು ಯಾರು ಅಂತಲೇ ಮರ್ತೋಗ್ಬಿಟ್ಟಿರುತ್ತೆ.
ಹ್ಮ್. ಮರ್ತೋಗೋದು.
ಈಗ ಯಾವುದೋ ಒಂದು ಸಿಂಹದ ಮರಿ ಕುರಿಗಳ ಮಂದೆ ಜೊತೆ ಬಂದಿತ್ತಂತೆ, ಅದು ಬ್ಯಾ ಬ್ಯಾ ಅನ್ನೋಕೆ ಶುರು. ಹಾಗೆ ಅಂದ್ರೆ ನಾವು ಯಾರು ಅಂತ, ನಾವು ಕುರಿ ಥರ, ನಾವು ಸಿಂಹದ ಥರ.
ಹೌದು ಹೌದು ಹೌದು.
ಅಂದರೆ ಅಷ್ಟು ಒಳ್ಳೆ ಇತಿಹಾಸ ಪರಂಪರೆ ಎಲ್ಲ ಇದೆ ನಮಗೆ, ನಾವು ಯಾಕೆ ಹಿಂಗಿದ್ದೀವಿ, ಯಾಕೆ ನಾವು ಯಾರು ಅಂತ ನಮಗೆ ಮರ್ತೋಗ್ಬಿಟ್ಟಿದೆ.
ಹ್ಮ್
ಅಂದರೆ ಆ ಕಾಲದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮ ಏನಾಗ್ಬಿಟ್ಟಿತ್ತಂದರೆ, ಯುರೋಪಿಂದೇ ಶ್ರೇಷ್ಠ, ಭಾರತದ್ದು ಕನಿಷ್ಠ, ಇಲ್ಲೆಲ್ಲ ಮೂಢನಂಬಿಕೆ, ಇಲ್ಲಿ ಸಂಸ್ಕೃತಿ, ಇದ್ರ ಬಗ್ಗೆ ಒಂದು ಶ್ರದ್ಧೆ ಇಲ್ಲ, ಹೆಮ್ಮೆ ಇಲ್ಲ, ಆ ಥರದ ಪರಿಸ್ಥಿತಿ ಇತ್ತಲ್ಲ.
ಹ್ಮ್. ಹಾ.
ಇದನ್ನು ಸರಿ ಮಾಡಬೇಕು ಅಂಥೇಳಿ, ಹಾಗಾಗಿ ಈ ನಾವು ಯಾರು ಅನ್ನೋದ್ರ ಬಗ್ಗೆ ಜಾಗೃತಿ ಮತ್ತು ನಮ್ಮ ಮುಂದಿರುವಂಥ ಸವಾಲುಗಳು ಏನು, ಅದನ್ನ ಮಾಡಬೇಕು, ನಾವು ಒಟ್ಟಾಗಬೇಕು ಅಂತ ಹೇಳು ಆ ದೃಷ್ಟಿಯಿಂದ ಇದಕ್ಕೋಸ್ಕರ ಒಂದಷ್ಟು ಜನ ಕೆಲಸ ಮಾಡುವ ವ್ಯಕ್ತಿಗಳನ್ನು ತಯಾರು ಮಾಡಬೇಕು. ಅದಕ್ಕೆ ಸಂಘವನ್ನು ಪ್ರಾರಂಭ ಮಾಡಿದ್ರು.
ಓಕೆ, ಇವಾಗ ಭಾರತೀಯರನ್ನ ಒಟ್ಟುಗೂಡಿಸಲಿಕ್ಕಾಗಿ ಸಿದ್ಧವಾದ ಸಂಘ ಆಗಿದ್ದು ಬರ್ತಾ ಬರ್ತಾ ಯಾಕೆ ಅದು ಹಿಂದೂ ಸಂಘ ಆಗಿ ಪರಿವರ್ತನೆ ಆಯಿತು ಅಥವಾ ಪರಿವರ್ತನೆ ಆಗಿದೆಯಾ?
ಸಂಘ ಪ್ರಾರಂಭ ಆಯಿತು. ಹಾಂ, ಅಂದರೆ ಇದರಲ್ಲಿ ಒಂದು ಪ್ರಶ್ನೆ, ಆಗ ಕಾಂಗ್ರೆಸ್ಸಿನ ವಿಚಾರ ಇದ್ದಿದ್ದು ಕೂಡ 1920-21 ನೀವು ಖಿಲಾಫತ್ ಇದೆಲ್ಲ ನೋಡಿದ್ರೆ ತುಂಬ ಜನರಿಗೆ ಆಗ ಮಹಾತ್ಮ ಗಾಂಧಿಯವರು ಸೇರಿದ ಹಾಗೆ ತುಂಬ ಜನರಿಗೆ ಅನಿಸ್ತಾ ಇದ್ದಿದ್ದೇನೆಂದರೆ ಮುಸ್ಲಿಮರನ್ನು ಜೊತೆ ಕರ್ಕೊಂಡು ಹೋಗಬೇಕು, ಹಿಂದೂ ಮುಸ್ಲಿಂ ಒಟ್ಟಿಗೆ ಹೋಗಬೇಕು ಅಂತ ಹೇಳುವಂಥ.
ಹ್ಮ್ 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 ಹ್ಮ್
ಸೊ ಅದು ಸರಿನೇ, ಆದರೆ ಮುಸ್ಲಿಮರನ್ನ ಜೊತೆ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ನೀವು ಅಪೀಸ್ ಮಾಡ್ಲಿಕ್ಕೆ ಶುರು ಮಾಡಿದರೆ ಮುಖ್ಯವಾದ ಕಾಸ್ಗೆ ಹಾನಿಯಾಗುತ್ತೆ.
ಹೌದು. ಹ್ಮ್ ಹ್ಮ್
ಈಗ ನೀವು ಖಿಲಾಫತ್ ಚಳವಳಿ ನೋಡಿ, ಯಾಕೆ ಭಾರತದಲ್ಲಿ ತಗೊಂಡ್ರು ಅದನ್ನ?
ಹ್ಮ್
ಖಲೀಫಾ ಇದ್ದದ್ದು ಟರ್ಕಿಯಲ್ಲಿ, ಅವನ ಪದಚ್ಯುತಿ ಆಯಿತು.
ಹ್ಮ್
ಬಾಕಿ ಎಲ್ಲ ಮುಸ್ಲಿಮರಿಗೂ ಅದು ಬೇಸರ ಆಯಿತು, ಎಲ್ಲ ವಿರೋಧ ಮಾಡಿದರು ಬ್ರಿಟಿಷರು, ಇದೆಲ್ಲ ಆಯಿತು.
ಹ್ಮ್
ಭಾರತದ ಸಮಾಜಕ್ಕೂ ಅದಕ್ಕೇನು ಸಂಬಂಧ ಇಲ್ಲ, ಆದರೆ ಮುಸ್ಲಿಮರಿಗೆ ಖುಷಿ ಆಗುತ್ತೆ ಅಂತ ಅದನ್ನು ತಗೊಂಡ್ರು, ಅವರು ನಮ್ಮ ಜೊತೆ ಬರ್ತಾರೆ ಅಂತ.
ಇಲ್ಲ. ಹ್ಮ್ ಹ್ಮ್
ಈ ರೀತಿ ಬರೋದಾದರೆ ದೇಶಕ್ಕೋಸ್ಕರ ಬನ್ನಿ, ನೀವು ಬಂದರೆ ನಾವೇನೋ ಕೊಡ್ತೀವಿ, ನೀನು ಇದು ಮಾಡ್ರೆ ಚಾಕ್ಲೇಟ್ ಕೊಡ್ತೀನಿ, ಅದಲ್ಲ.
ಬನ್ನಿ ಕೊಡ್ತೀವಿ ಚಾಕ್ಲೇಟ್. ಹ್ಮ್
ದೇಶ ನಮ್ದಲ್ವಾ, ನಿಮ್ಮ ದೇಶ ನಮ್ಮದೆಷ್ಟು ದೇಶನೋ ನಿಮ್ಮದು ಎಲ್ಲರದ್ದು ಅಷ್ಟೇ ತಾನೇ ಇದು ದೇಶ.
ಹ್ಮ್ ಹ್ಮ್
ಅದಕ್ಕೆ ಈ ಥರ ಅಪೀಸ್ಮೆಂಟ್ ಮಾಡಿದರೆ ನಮ್ಮದು ಟ್ರ್ಯಾಕ್ ತಪ್ತದೆ.
ಹ್ಮ್
ಅದಲ್ಲ, ದೇಶಕ್ಕೋಸ್ಕರನೇ ಎಲ್ಲ ಒಟ್ಟಾಗಬೇಕು ಅಂಥೇಳಿ ಅದಕ್ಕೋಸ್ಕರ ರಾಜಕೀಯದಿಂದ ಹೊರಗೆ ಬಂದು ರಾಜಕೀಯೇತರ ಸಂಘಟನೆ ಮಾಡಿದ ಕಾರಣನೇ ಅದು.
ಹ್ಮ್ ಹ್ಮ್ ಹೌದು ಹೌದು.
ಅಂದರೆ ರಾಜಕೀಯದಲ್ಲಿ ಇದೆಲ್ಲ ಇರುತ್ತೆ, ಅವನು ಯಾರನ್ನೋ ಅಪೀಸ್ ಮಾಡಬೇಕು, ಯಾರಿಗೂ ಕೈಕಾಲು ಹಿಡಿಬೇಕು, ಯಾರನ್ನೋ ಸಲ ಮಾಡಿಬೇಕು, ಅದು ದೇಶ ಅಂತ ಹೇಳೋದು ಫಸ್ಟ್, ಅದಕ್ಕೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಸೊ ಹಿಂದೂ ಅಂದರೆ ಯಾರು? ಅದಕ್ಕೆ ಅವರು ಯೋಚನೆ ಮಾಡಿದರು, ಎಲ್ಲರನ್ನೂ ಸೇರಿಸ್ಕೊಳ್ಬೇಕು ಸರಿ, ಆದರೆ ಮೊದಲು ಹಿಂದೂಗಳಂತ ಇಲ್ಲೇ ಇದೆಯಲ್ಲ ಬೇಕಾದಷ್ಟು ಸಮಸ್ಯೆ ಸರಿ ಮಾಡೋಕ್ಕೆ ಅಲ್ವಾ.
ಹ್ಮ್ ಹ್ಮ್
ನಾವೇ ಒಟ್ಟಾಗಿಲ್ಲ, ನಾವು ಸರಿಯಾದರೆ ಆವಾಗೊಂದು ದೇಶಕ್ಕೋಸ್ಕರ ಕೆಲಸ ಮಾಡೋರು ನಾವು ಒಂದು ಅಂತ ಹೇಳೋ ಉಳಿದವರು ಸಹಜವಾಗಿ ಬರ್ತಾರೆ, ಮುಸ್ಲಿಮರು ಕ್ರಿಶ್ಚಿಯನ್ರು ಯಾರು.
ಹ್ಮ್ ಹ್ಮ್
ಇದು ಯಾಕೆ ಹಿಂದೂ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ರೆ ಇದು ಉತ್ತರ.
ಹ್ಮ್
ಅಂದರೆ ನಾವೇ ಫಸ್ಟ್ ನಮ್ಮನ್ನು ಸರಿ ಮಾಡ್ಕೊಳ್ಳೋಣ, ಆಮೇಲೆ ಉಳಿದವ್ರನ್ನ, ಯಾಕೆಂದರೆ ಅದು ಸ್ವಲ್ಪ ಕಷ್ಟ, ಇದು ಸುಲಭ ಒಂದು. ಎರಡನೇದು, ಹಿಂದೂ ಅಂದರೆ ಯಾರು ಅಂತ ಒಂದು ಬರುತ್ತೆ.
ಹ್ಮ್
ಈಗ ತುಂಬ ಸಲ ಬರುತ್ತೆ ಹಿಂದೂ ರಾಷ್ಟ್ರ ಅಂತ ಬರ್ತಾ ಇರುತ್ತಲ್ಲ, RSS Hindu ರಾಷ್ಟ್ರ ಮಾಡ್ಲಿಕ್ಕೆ ಹೊರಟು, ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಿಲ್ಲ.
ಹೌದು. ಹ್ಮ್ ಬರುತ್ತೆ. ಹೌದು ಹೌದು.
RSS ಹೇಳೋದು ಇದು ಇರೋದೇ ಹಿಂದೂ ರಾಷ್ಟ್ರ, ಇದು RSS ಶುರುವಾದಲ್ಲಿಂದಲ್ಲ, ಮೊದಲಿಂದನೂ ಇದು ಹಿಂದೂ ರಾಷ್ಟ್ರನೇ.
ಹಿಂದೂ ರಾಷ್ಟ್ರ.
ಏನು ಹಿಂದೂ ರಾಷ್ಟ್ರ ಅಂದರೆ ಹಿಂದೂಗಳು ಮಾತ್ರ ಇರ್ತಾರ? ಅಲ್ಲ. ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ ಎಲ್ಲಿ ಹುಟ್ಟಿ ವಿಕಾಸ ಆಯಿತು, ಸಮಾಜದಲ್ಲಿ ಆಚರಣೆಯಲ್ಲಿದೆ, ಎಲ್ಲಿ ಹಿಂದೂ ಸಮಾಜ ಅದು ಹಿಂದೂ ರಾಷ್ಟ್ರ. ಇನ್ನೇನು ಹಿಂದೂ ರಾಷ್ಟ್ರ ಅಂದರೆ ಅನೇಕ ಸಲ ತುಂಬ ಜನರಿಗೆ ಹೆದರಿ ಇದೇನೋ ಮಾಡಕ್ಕೆ ಹೊರಟು, ಏನು ಮಾಡೋಕ್ಕೆ ಹೊರಟಿಲ್ಲ, ಇದಿರೋದೇ ಹಿಂದೂ ರಾಷ್ಟ್ರ, ಇನ್ನೇನು ಮಾಡಲ್ಲ.
ಧರ್ಮ.
ಆವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ಹಿಂದೂ ರಾಷ್ಟ್ರ ಯಾರು ಹೇಳ್ತಾರೆ ಭಾರತ ಹಿಂದೂ ರಾಷ್ಟ್ರ ಅಂತ?
ಹ್ಮ್
ನಾನು ಡಾಕ್ಟರ್ ಹೆಡ್ಗೇವಾರ್ ಹೇಳ್ತಾ ಇದ್ದೀನಿ ಇದು ಹಿಂದೂ ರಾಷ್ಟ್ರ ಅಂತ ಹೇಳಿ. ಅಂದರೆ ಅದೊಂದು ನಂಬಿಕೆ, ಇದು ಹಿಂದೂ ರಾಷ್ಟ್ರ.
ಹ್ಮ್ ಹ್ಮ್
ಸೊ ಹಿಂದೂ ಅಂದರೆ ಯಾರು ಅಂತ ಪ್ರಶ್ನೆ ಬರುತ್ತೆ. ಒಂದು, ನಮ್ಮ ಸಂಸ್ಕೃತಿ ಸಂಪ್ರದಾಯದ ದೃಷ್ಟಿಯಿಂದ ಈಗ ಬೇರೆ ಬೇರೆ ದೇವರನ್ನು ಆರಾಧನೆ ಮಾಡ್ತೀವಿ, ಬೇರೆ ಬೇರೆ ಪೂಜಾ ಪದ್ಧತಿ ಇದೆ, ಒಂದಷ್ಟು ಇಲ್ಲಿನ ನಂಬಿಕೆ ಆಚರಣೆ ಇದೆ, ಅದು ಒಂದು ಭಾಗ. ಆದರೆ ಕಲ್ಚರಲಿ ಸಾಂಸ್ಕೃತಿಕವಾಗಿ ನೋಡಿದರೆ ಭಾರತದ ಎಲ್ಲರೂ ಹಿಂದೂಗಳೇ. ನಮಗೆ ಹಿಂದೂ ಅಂತ ಡಿಫೈನ್ ಮಾಡಲಿಕ್ಕೆ ಈ ದೇವರನ್ನು ಪೂಜೆ ಮಾಡುವವನು ಹಿಂದೂ ಅಂತೇನು ಅದಲ್ಲ ಡೆಫಿನಿಷನ್. ಸುಪ್ರೀಂ ಕೋರ್ಟ್ ಕೂಡ ಇದೊಂದು ವೇ ಆಫ್ ಲೈಫ್. ಈ ರೀತಿ ಬದುಕುವವರು, ಉದಾಹರಣೆಗೆ ನಾವು ಸುಮ್ಮನೆ ಸರಳವಾಗಿ ಹೇಳೋದು, ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ, ಇದೆಲ್ಲ ಹೇಳ್ತೀವಲ್ವಾ, ಅಹಿಂಸಾ ಪರಮೋ ಧರ್ಮ, ಹಿಂಗೆ ಈ ಥರ ಬೇರೆ ಈ ರೀತಿಯ ವಿಷಯವನ್ನು ಯಾರು ಜೀವನದಲ್ಲಿ ನಂಬಿ ಆಚರಣೆ ಮಾಡ್ತಾರೆ ಅವರು ಹಿಂದೂಗಳು. ಆ ರೀತಿ ನೋಡಿದ್ರೆ ಪೂಜಾ ಪದ್ಧತಿ ನಮಗೇನು ಬಹಳ ದೊಡ್ಡ ಸಂಗತಿ ಅಲ್ಲ. ಈಗ ನೀವು ಯಾರನ್ನೋ ಪೂಜೆ ಮಾಡ್ತೀನಿ, ನಾನು ಯಾರನ್ನೋ ಪೂಜೆ ಮಾಡ್ತೀನಿ, ಇನ್ಯಾರೋ ಅಲ್ಲ ಅಂತ ಪೂಜೆ ಮಾಡಿ, ಇನ್ಯಾರೋ ಜೀಸಸ್ಸೋ ಗಾಡ್ ಪೂಜೆ ಮಾಡ್ತೀನಿ, ಅದೇನು ದೊಡ್ಡ ಡಸಂಟ್ ಮೇಕ್ ಮಚ್ ಡಿಫ್ರೆನ್ಸ್.
ಹೌದು.
ಆದರೆ ಸಾಂಸ್ಕೃತಿಕವಾಗಿ ನಾವೆಲ್ಲ ಹಿಂದೂ, ಇದು ಒಂದು ಭಾಗ. ಎರಡನೇದು ನಮ್ಮ ಪರಂಪರೆ, ಇತಿಹಾಸ, ಹೆರಿಟೇಜ್, ಇದು ಎಲ್ಲರಿಗೂ ಸಮಾನನೇ.
ಹೌದು.
ಈಗ ಇಲ್ಲಿರೋ ಮುಸ್ಲಿಮರು ಅವರೇನು ಎಲ್ಲಿಂದಲೋ ಬಂದವರಲ್ಲ, ಇಲ್ಲಿರೋ ಕ್ರಿಶ್ಚಿಯನ್ರು ಎಲ್ಲಿಂದಲೋ ಬಂದವರಲ್ಲ, ಇಲ್ಲೇ ಇದ್ದವರು ಅವ್ರ ಪೂಜಾ ಪದ್ಧತಿ, ರಿಲಿಜನ್ ಬದಲಾಯಿಸ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್.
ಹಾಗಾಗಿ ನಾವೆಲ್ಲನೂ ಹಿಂದೂನೇ. ನೀವು ಬೇಕು ಅಂದರೆ I am a Hindu Muslim, I am a Hindu Christian.
ಹಾ.
ಈಗ ನಾವು ಹಿಂದೂ ಒಕ್ಕಲಿಗ, ಹಿಂದೂ ಕುರುಬ, ಹಿಂದೂ ಬ್ರಾಹ್ಮಣ ಅಂತ ಹೇಳಿದೆ,
ನೀವು ಅದ್ ಹೇಳಿದ್ರೆ ನಂಗೆ ಇವಾಗ ಜಾತಿ ಇದ್ರದ್ದು ಸಮೀಕ್ಷೆ ನಡೀತಾ ಇದೆಯಲ್ಲ, ಆ ಸಮೀಕ್ಷೆಯಲ್ಲಿ ಹಾಗೆ ಏನೋ ಏನು ಕುರುಬ ಬಂದ್ಬಿಟ್ಟು ಅದ್ರ ಮುಂದೆ ಕ್ರಿಶ್ಚಿಯನ್ನು ಈ ತರದ್ದೇನೋ ಬರ್ತಾ ಇದೆ.
ಆ ರೀತಿ ಹೇಳ್ಕೋಬೋದು. ಹಾಂ ಹಾಂ ಹಾಂ, ಅದೇ ಅದು ಇನ್ನೊಂದು ಬೇರೆ ಅಜೆಂಡಾ ಅದು.
ನಂಗೆ ಅದ್ ಓಕೆ.
ಅಂದರೆ ನಾನು ಹೇಳಿದೆ ಇಲ್ಲಿರುವವರು ಆ ದೃಷ್ಟಿಯಲ್ಲಿ ಅವರು ಹಿಂದೂ ಮುಸ್ಲಿಂ, ಯಾಕೆಂದರೆ ಕಲ್ಚರಲ್ಲಿ ಅವರು ಹಿಂದೂಗಳು, ಅವರೊಂದು ಅವರ ಪೂರ್ವಜರು ಹಿಂದೂಗಳು.
ಹ್ಮ್ ಹ್ಮ್
ಹಾಗಾಗಿ ಹಿಂದೂ ಅನ್ನೋ ಡೆಫಿನಿಷನ್ನಿಗೆ ಎಲ್ಲರೂ ಬರ್ತಾರೆ ಭಾರತದಲ್ಲಿ. ಭಾರತ ಹಿಂದೂ ರಾಷ್ಟ್ರ ಅಂದರೆ ಎಲ್ಲರೂ ಇದ್ದೇ ಹಿಂದೂ ರಾಷ್ಟ್ರ,
ಹ್ಮ್. ಅಂದ್ರೆ ನೀವಿವಾಗ ಹೇಳಕ್ ಹೊರಟಿರೋದು RSS ಒಂದು ಜಾತ್ಯತೀತವಾದ ಸಂಘಟನೆ ಅಂತೇಳಿ.
ಜಾತ್ಯತೀತವಾದಂತಹ ಸಂಘ. ಹಾಂ
ಸೊ ಹಾಗಾದ್ರೆ ಈ ಜಾತ್ಯತೀತರನ್ನ ನೀವು ಸೇರ್ಸ್ಕೊಳ್ಳೋಕೆ ಯಾವ ಮಾರ್ಗಗಳನ್ನ ಇಟ್ಕೊಂಡಿದ್ದೀರಾ ಇವಾಗ?
ನೋಡಿ, ಏನಂದರೆ ಈ ತುಂಬ ಸಲ ನಾವೇನು ಮಾಡ್ತೀವಿ ಅಂದರೆ ಸಾಧಾರಣ ಸಮಾಜದಲ್ಲಿ ಜಾತಿಯನ್ನು ಹೋಗಲಾಡಿಸಬೇಕು ಭಾಷಣ ಮಾಡೋದ್ರಿಂದ ಹೋಗುವುದಿಲ್ಲ.
ಹ್ಮ್. ಹೌದು, ಹೋಗಲ್ಲ.
ಈಗ ನೋಡಿ, 1969ರಲ್ಲಿ ವಿಶ್ವ ಹಿಂದೂ ಪರಿಷತ್ನವರು ಉಡುಪಿಯಲ್ಲಿ ಒಂದು ಧರ್ಮ ಸಮ್ಮೇಳನ ಮಾಡಿ, ಸಂತ ಸಮ್ಮೇಳನ ಮಾಡಿದರು. ಎಲ್ಲ ಬೇರೆ ಬೇರೆ ಸಂಪ್ರದಾಯ ಜಾತಿಯ ಮಠಾಧಿಪತಿಗಳು, ಸ್ವಾಮೀಜಿಗಳು, ಸಂತರು ಎಲ್ಲ ಬಂದಿದ್ದರು. ಎಲ್ಲರೂ ಹೇಳಿದರು, ಅಸ್ಪೃಶ್ಯತೆಗೆ ನಮ್ಮ ಧರ್ಮದಲ್ಲಿ ಶಾಸ್ತ್ರದಲ್ಲಿ ಯಾವುದೇ ಆಧಾರ ಇಲ್ಲ, ಇದು ಹೇಗೋ ಬಂದ್ಬಿಟ್ಟಿದೆ, ಆದರೆ ಅದು ಸರಿಯಲ್ಲ, ಅದನ್ನು ಮಾಡಬಾರ್ದು ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಎಷ್ಟು ವರ್ಷ ಆಯಿತು? 69 ಆಗಿ ಈಗ 55 ವರ್ಷ ಆಯಿತು, 56 ವರ್ಷ ಆಯಿತು.
ಹ್ಮ್.
ಇವತ್ತಿಗೆ ಅಸ್ಪೃಶ್ಯತೆ ಉಂಟು ತಾನೆ ಅಲ್ವಾ?
ಇದೆ.
ಅಂದರೆ ಹೇಳೋದ್ರಿಂದ ಮಾತ್ರ ಆಗಲ್ಲ, ಅಂದರೆ ಇದು ವಾಸ್ತವದಲ್ಲಿ ಬರಬೇಕಲ್ವಾ?
ಕಾರ್ಯರೂಪಕ್ಕೆ ಬರಬೇಕು.
ಯಾರು ಮಾಡಬೇಕು?
ಇದನ್ನು ಜನ ಅರ್ಥ ಮಾಡಿಕೊಂಡು ಇದಕ್ಕೇನು ಇಲ್ಲ, ಏನು ಆಚರಣೆಗೆ ಏನು ಅರ್ಥ ಇಲ್ಲ ಅಂಥೇಳಿ ನಾವು ಆಚರಣೆಯನ್ನು ಬಿಡಬೇಕು. ಹಾಗಾಗಿ ಸಂಘ ಜಾತಿಯನ್ನು ತೆಗಿಬೇಕು ಅಂತೇನು ಭಾಳ ಭಾಷಣ ಮಾಡಲ್ಲ. ಆದರೆ ಏನು ಮಾಡುತ್ತೆ, ನಾವು ಯಾವುದೇ ಜಾತಿ ಇರ್ಬೋದು, ನಮ್ಮ ನಮ್ಮ ಮನೇಲಿ ನಮ್ಮ ನೀವೆಲ್ಲ ಜಾತಿ ಬಿಟ್ಬಿಡಿ ಅಂತನೂ ಇಲ್ಲ. ನಮ್ಮದೊಂದು ಸಂಪ್ರದಾಯ, ಜಾತಿಯಿಂದ ಏನೋ ಒಂದು ಸಂಪ್ರದಾಯ, ಒಂದು ಆಚರಣೆ ಏನೋ ಒಂದು ಅಷ್ಟೇ ಅಲ್ವಾ ಇರೋದು. ಯಾವುದೋ ಕಾಲದಲ್ಲಿ ಜಾತಿಗೂ ಉದ್ಯೋಗಕ್ಕೂ ಸಂಬಂಧ ಇತ್ತು. ಈಗ ಕುಂಬಾರ ಅಂತ ಹೇಳಿದರೆ ಮಡಿಕೆ ಮಾಡೋನು, ಕಮ್ಮಾರ ಅಂದರೆ ಕಬ್ಬಿಣದ ಕೆಲಸ, ಈ ಥರ ಏನೋ ಒಂದಷ್ಟು ಇತ್ತು. ಇವತ್ತೇನು ಆ ಥರ ಇಲ್ಲ. ಹಾಗಾಗಿ ಜಾತಿಗಿದ್ದಂತಹ ರಿಲವೆನ್ಸ್, ಪ್ರಸ್ತುತತೆ ಇವತ್ತಿಲ್ಲ. ಇವತ್ತು ಜಾತಿ ಎಷ್ಟಕ್ಕೆ ಸೀಮಿತ ಅಂದರೆ ಒಂದು ಕೊಡುಕೊಳ್ಳುವ ಮದುವೆ ಇತ್ಯಾದಿ ಸಂಬಂಧ, ಮನೇಲೇನೋ ಒಂದು ನಿಮ್ಮ ಹಬ್ಬ ಹೆಂಗೆ ಮಾಡ್ತೀರಿ ನೀವು, ಇದೇನೋ ಅಷ್ಟಕ್ಕೆ ಬಿಟ್ಟರೆ ಇನ್ನೇನು ಅದಕ್ಕೆ ಮಹತ್ವ ಇಲ್ಲ. ಇದು ಹೋಗಬೇಕು ಅಂದರೆ which is not relevant should go.
ಹೌದು.
ಆದರೆ ಹೆಂಗೆ ಹೋಗ್ಸೋದು? ಅದಕ್ಕಿಂತ ದೊಡ್ಡದಾದಂತಹ ನಾವೆಲ್ಲ hindu ಅನ್ನೋ ವಿಚಾರನ ಸಂಘ ಹೇಳುತ್ತೆ.
ಹ್ಮ್ ಹ್ಮ್
ಜಾತಿ ಹೋಗ್ಬೇಕಂತ ಹೇಳೋದಕ್ಕಿಂತ ಅದನ್ನು ಮೀರಿ ಈಗ ಒಂದು ಗೆರೆನ ಸಣ್ಣದು ಮಾಡಬೇಕಂದ್ರೆ ಅದನ್ನ ಅಳಿಸ್ಬೇಕಾ ಇಲ್ಲ, ಪಕ್ಕದಲ್ಲಿ ದೊಡ್ಡ ಗೆರೆ ಎಳಿಬೇಕಷ್ಟೆ.
ಹೌದು. ಹ್ಮ್
ಹಾಗೆ ದೊಡ್ಡ ವಿಚಾರ ಅಂದರೆ ನಾವು ಎಲ್ಲರೂ ಸೇರಿ ಈ ಸಂಸ್ಕೃತಿಯ ವಾರಸುದಾರರು, ನಾವು ಅಣ್ಣ ತಮ್ಮಂದಿರು. ಈಗ ನೀವು ಮಹರ್ಷಿಗಳನ್ನು ನೋಡಿ, ಬ್ರಾಹ್ಮಣ ಮಹರ್ಷಿಗಳು ಎಷ್ಟು ಜನ ಇದ್ದಾರೆ, ಋಷಿಗಳು.
ಹ್ಮ್
ನೀವು ವಾಲ್ಮೀಕಿ ತಗೊಳ್ಳಿ, ವೇದವ್ಯಾಸರನ್ನು ತಗೊಳ್ಳಿ, ವಿಶ್ವಾಮಿತ್ರನ್ ತಗೊಳ್ಳಿ ಅಲ್ವಾ, ಅಥವಾ ನೀವು ಕಾಳಿದಾಸ ಕವಿ, ಎಲ್ಲ ಅಂದರೆ ಇದು ಒಂದು ಏನೋ ನೆರೇಟಿವ್ ಮಾಡ್ತಾರಲ್ಲ, ಇದೆಲ್ಲ ಅವ್ರ ಹತ್ರ ಇತ್ತು ಇವ್ರ ಹತ್ರ ಏನಿಲ್ಲ, ಎಲ್ಲರೂ ಒಟ್ಟಿಗೆನೇ ಇದ್ದರು ಭಾರತದಲ್ಲಿ, ಎಲ್ಲರ ಸಂಪತ್ತು ಆಗಿತ್ತು.
ಹೌದು ಹೌದು. ಏನಿಲ್ಲ. ಹೌದು ಹೌದು. ಅಂಡ್ ಜ್ಞಾನ ಅನ್ನೋದು ಎಲ್ಲರ ಸಂಪತ್ತು ಕೂಡ ಆಗಿತ್ತು. ಅದನ್ನ ಹೆಂಗೆ ನಾವು ಪಡ್ಕೊಂತೀವಿ ಅನ್ನೋದು ಮ್ಯಾಟ್ರ್ ಆಗ್ತಾ ಇತ್ತು.
ಈಗ ನೋಡಿ, ಧರಂಪಾಲ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಬ್ಯೂಟಿಫುಲ್ ಟ್ರೀ ಅಂತ. ಕನ್ನಡದಲ್ಲೂ ಚೆಲುವತರು ಅಂತ ಅದು ಟ್ರಾನ್ಸ್ಲೇಷನ್ ಆಗಿದೆ. ಅದರಲ್ಲಿ ಅವ್ರು ಬರೀತಾರೆ, ಬ್ರಿಟಿಷ್ ರೆಕಾರ್ಡ್ಸ್ ನೋಡಿ, ಬ್ರಿಟಿಷ್ ಆರ್ಕೈವ್ಸ್ ಲಂಡನ್ಗೆ ಹೋಗಿ ತಿಂಗಳುಗಟ್ಟಲೆ ಕುತ್ಕೊಂಡು ಅಧ್ಯಯನ ಮಾಡಿ, ಭಾರತದಲ್ಲಿ ಹಳ್ಳಿ ಹಳ್ಳಿಲಿ ಗುರುಕುಲ ಐತಿ, ಮೆಕಾಲ್ ಎಜುಕೇಷನ್ ಬರೋ ಯಾವ ಜಾತಿಯವರು ಇದ್ರು ಅದನ್ನೆಲ್ಲ ಬರೆದಿದ್ದಾರೆ.
ಹೌದು ಹೌದು ಹೌದು.
ಎಲ್ಲ ಜಾತಿಯವರು ಕಲಿತಾ ಇದ್ರು. ಅಂದರೆ ಅದರಲ್ಲಿ ಆಸ್ಟ್ರಾನಮಿಯೋ, ಆಯುರ್ವೇದನೋ, ಸರ್ಜರಿನೋ, ಮ್ಯಾಥ್ಸು, ಸೈನ್ಸು ಲಗಾಯ್ತು, ಎಲ್ಲರೂ ಕಲಿತಾ ಇದ್ರು, ಹೆಣ್ಮಕ್ಳು ಕಲಿತಾ ಇದ್ರು.
ಹ್ಮ್ ಹ್ಮ್
ಅಂದರೆ ಆ ಥರ ಒಟ್ಟಿಗೆ ಇದ್ದಂತಹ ಸಮಾಜ ಯಾವುದೋ ಕಾಲದಲ್ಲಿ ಇದು ಒಂದು ಸ್ವಲ್ಪ ಜಾತಿ ಅದು ಇದು ಅಂತೇಳಿ ಒಂದು ಸ್ವಲ್ಪ ಪ್ರತ್ಯೇಕತೆ, ಮತ್ತು ಈ ರಾಜಕೀಯ ಬಂದ ಮೇಲಂತೂ ಜಾತಿಯವರು ಬೇರೆ ಬೇರೆ ಇದ್ರೇ ಅವರಿಗೆ ಸುಲಭ ಅಲ್ವಾ, ಇನ್ನೊಂದಷ್ಟು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹೌದು. ಓಕೆ. ಈಗಿನ ಅಂದರೆ ನೀವು RSS ಪ್ರಾರಂಭ ಆದಾಗ ಓಕೆ, ಇದು hindu ರಾಷ್ಟ್ರವಾಗಿತ್ತು, ನಡೀತು. ಈಗ ಕಾಲ ಬದಲಾವಣೆ ಆಗ್ತದೆ, ಜನಸಂಖ್ಯೆಯಲ್ಲಿ ಹಿಂದೂಗಳು ಇರ್ಬೋದು ಅಥವಾ ಧರ್ಮದ ಜನಸಂಖ್ಯೆಯಲ್ಲಿ ನೋಡೋದಾದ್ರೆ ಏರುಪೇರು ಆಗಿದೆ. ಸೊ ಇವಾಗಲೂ ನೀವು ಶಾಲಾ ಕಾಲೇಜುಗಳಿಗೆ ಹೋಗ್ಬಿಟ್ಟು, ಇವಾಗ ABVP ಕೂಡ ಸಂಘಟನೆಯ ಒಂದು ಭಾಗನೇ ಕೂಡ. ಸೊ ಈ ABVP ಕಾಲೇಜುಗಳಿಗೆ ಹೋಗಿ ನಾವು ಹಿಂದೂಗಳು ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಸೊ ಇವಾಗ ನಾನು ಎಕ್ಸಾಂಪಲ್ ನಾನೇ ತಗೊಳ್ತೀನಿ, ನಾನು hindu ಇರ್ಬೋದು, ನನ್ನ ಬೆಸ್ಟ್ ಫ್ರೆಂಡ್ ಬೇರೆ ಅನ್ಯ ಧರ್ಮೀಯಳಿರ್ಬೋದು. ಸೊ ಅವ್ರು ಆ ಥರ ಭಾಷಣ ಮಾಡುವಾಗ ನನಗೆ ಒಂದು ಭಾವನೆ ಉಂಟಾಗ್ಬೋದು, ನನ್ನ ಸ್ನೇಹಿತೆಗೆ ಇನ್ನೊಂದು ಭಾವನೆ ಉಂಟಾಗ್ಬೋದು. ಸೊ ನೀವು ಸಂಘಟನೆಯಲ್ಲಿ ಭಾಷಣ ಮಾಡುವಾಗಲೋ ಅಥವಾ ನಾವು ಭಾರತೀಯರು ಅನ್ನುವಂತಹ ಪದ ಬಳಕೆ ಜಾಸ್ತಿ ಮಾಡೋದ್ರಿಂದ ಏನಾದ್ರು ಇದಾಗತ್ತಾ?
ಏನು ನೋಡಿ, ನಮ್ಮ ನೀವು ಸ್ವಲ್ಪ ಇದು ಯೋಚನೆ ಮಾಡಿದರೆ ಹಿಂದೂ ಅಂದರೆ ಏನು, ಹಿಂದೂ ಅಂದರೆ ಯಾರು ಅಂತ ಬರುತ್ತಲ್ವಾ? ಈಗ ಹಿಂದೂ ಹೇಳ್ತಾರೆ ವಸುದೈವ ಕುಟುಂಬಕಂ ಅಂತ ಆಗಲೇ ಹೇಳಿ, ನಾವೆಲ್ಲ ಒಂದು ಅಂತಲ್ಲ, ಇಡೀ ಭೂಮಿನೇ ಒಂದು ಕುಟುಂಬ. ಸರ್ವೇ ಭವಂತು ಸುಖಿನಃ, ಹಿಂದೂಗಳೇ ಹೇಳೋದಲ್ವ ಇದು? ಎಲ್ಲರೂ ಸುಖಿಗಳಾಗಲಿ, ಹಿಂದೂಗಳು ಮಾತ್ರ ಸುಖಿಗಳಾಗಲಿ ಅಂತ ಏನಿಲ್ಲ. ಎಷ್ಟಂದರೆ ನಮ್ಮಲ್ಲಿ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳು, ಪಕ್ಷಿಗಳು, ಪ್ರತಿಯೊಬ್ಬ ಎಲ್ಲರೂ ಚೆನ್ನಾಗಿರಲಿ ಅಂತಲೇ ಹೇಳೋದು.
ಹೌದು ಸರ್, ಹೌದು ಹೌದು.
ಅಂದರೆ ಇಡೀ ಪ್ರಪಂಚ ಒಂದು ಕುಟುಂಬ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ತುಂಬ ಸರಳವಾಗಿ ಹೇಳೋದಂದರೆ ಇದೇ ಹಿಂದೂ ವಿಚಾರ ಅಲ್ವಾ? ನಾನು ಹಿಂದೂ ಅಂತ ಹೇಳಿದರೆ ಅವನಿಗೇನು ಅನಿಸುತ್ತೆ? ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋದು ನನ್ನ ವಿಚಾರ, ಎಲ್ಲರೂ ಒಟ್ಟಿಗೆ ಬದುಕೋಣ ಅಂತ ಹೇಳೋದು ನಮ್ಮ ವಿಚಾರ. ಸಹನಾವತು ಸಹನೋ ಭುನಕ್ತು ಸಹ ವೀರ್ಯಂಕ ಮಾ ವಿದ್ವಿಷಾವಹೈ ಹೇಳ್ತೀವಲ್ವಾ?
ಸರ್. ಹ್ಮ್ ಹ್ಮ್
ಒಟ್ಟಿಗೆ ಊಟ ಮಾಡೋಣ, ಒಟ್ಟಿಗೆ ಕಲಿಯೋಣ, ಯಾರನ್ನು ದ್ವೇಷ ಮಾಡೋದು ಬೇಡ.
ಹಾ.
ಈಗ ನಾನು ಹಿಂದೂ ಅಂತ ಹೇಳೋ ಒಬ್ಬನಿಗೆ ಸ್ವಾಭಿಮಾನ ಬಂದರೆ ಅವನು ದ್ವೇಷ ಮಾಡಲಿಕ್ಕಾಗತ್ತಾ?
ಹ್ಮ್
ಯಾಕೆ ನಮ್ಮಲ್ಲಿ ಹೇಳಿರೋದೇ ಯಾರನ್ನು ದ್ವೇಷ ಮಾಡಬೇಡ ಅಂತ.
ಹ್ಮ್
ಅಹಿಂಸಾ ಪರಮೋ ಧರ್ಮ ಅಂದರೆ ಕಾರಣ ಇಲ್ಲದೆ ಯಾರನ್ನು ಹಿಂಸೆ ಮಾಡಬಾರ್ದು.
ಹ್ಮ್
ನೀನು ಯಾರನ್ನು ಶಿಕ್ಷಿಸ್ಲಿಕ್ಕೆ ಮಾಡುವ ಅಧಿಕಾರ ಸ್ಥಾನದಲ್ಲಿದ್ದರೆ ಬೇರೆ ವಿಚಾರ, ಇಲ್ಲದಿದ್ದರೆ ಸುಮ್ಮನೆ ಯಾರಿಗೋ ನನ್ನ ವಿಚಾರ ಒಪ್ಪಲಿಲ್ಲ ಅಂತ ಅವನಿಗೆ ಹಿಂಸೆ ಮಾಡಲಿಕ್ಕಾಗತ್ತೆ?
ಹೌದು.
ಅಹಿಂಸಾ ಪರಮೋ ಧರ್ಮ ಮಾಡಬಾರ್ದು ಅಂತಲೇ ಹೇಳಿದೆ ನಮ್ಮಲ್ಲಿ. ಈಗ ಸತ್ಯ, ಹಿಂಸೆ, ಅಸ್ಥೇಯ, ಬ್ರಹ್ಮಚರ್ಯ, ಯಮ ನಿಯಮ, ಅಷ್ಟಾಂಗ ಯೋಗ ಅಂತ ಅದರಲ್ಲಿ ಬಂದಿದೆ ಅಲ್ವಾ ಇದು?
ಹೌದು ಹೌದು.
ಒಬ್ಬ ಹಿಂದೂ ಅಂತ ಹೇಳಿ ಹಿಂದೂ ಅಂದರೆ ಏನು ಅಂತ ಅವನು ತಿಳ್ಕೊಳ್ಳಿಕ್ಕೆ ಶುರು ಮಾಡಿದ, ಹಿಂದುತ್ವವನ್ನು ಆಚರಣೆಗೆ ಶುರು ಮಾಡಿದ, ಅವನು ಅಪಾಯಕಾರಿ ವ್ಯಕ್ತಿ ಆಗಲಿಕ್ಕೆ ಸಾಧ್ಯನಾ?
ಹ್ಮ್
ಈಗ ಹಿಂದೂ ಟೆರರಿಸಮ್ ಅಂತ ಹೆಂಗೆ? ಹಿಂದೂ ಟೆರರಿಸಮ್ ಅಂತ ಹೇಳಿದರೆ ಇದು ಕಪ್ಪಗಿರುವ ಬಿಳಿ ಶರ್ಟ್ ಅಂತ ಹೇಳಿದ ಹಾಗೆ.
ಹೌದು.
ಅದು ಕಪ್ಪಗಿದ ಮೇಲೆ ಬಿಳಿ ಆಗುದು ಹೇಗೆ? ಹಿಂದೂ ಆದಮೇಲೆ ಅವನು ಟೆರರಿಸಮ್ ಆಗೋದು ಸಾಧ್ಯವೇ ಇಲ್ಲ.
ಹ್ಮ್
ಒಬ್ಬ ಅಂದರೆ ನಾನು ಹೇಳೋದು, ಒಬ್ಬ ಹಿಂದುತ್ವವನ್ನು ಚೆನ್ನಾಗಿ ತಿಳ್ಕೊಂಡು ತಿಳ್ಕೊಂಡು ಆಚರಣೆ ಮಾಡಿದ ಹಾಗೆ ಅವನೊಬ್ಬ ಸಜ್ಜನಾಗ್ತಾನೆ, ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ ಒಳ್ಳೆಯ ಸ್ವಭಾವದ ಸ್ನೇಹಜೀವಿ ಆಗ್ತಾನೆ, ಸೌಹಾರ್ದದಿಂದ ಬದುಕ್ತಾನೆ, ಅವನು ಸಂಘರ್ಷ ಮಾಡಲಿಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಈಗ ಇಲ್ಲಿ ಚಾರ್ವಾಕರಿಗೂ ಸ್ಥಾನ ಕೊಟ್ಟಿದ್ದೀವಲ್ವ?
ಹ್ಮ್ ಹ್ಮ್
ಅಂದರೆ ದೇವರು ಇದ್ದಾನೆ ಅಂತ ಹೇಳುವವರೊಂದು, ಅದರಲ್ಲಿಯೂ ದ್ವೈತ ಹೇಳುವವರೊಂದು, ಅದ್ವೈತ ಹೇಳುವವರೊಂದು, ವಿಶಿಷ್ಟ ಅದು ಅವ್ರು ಏನು ಪರಸ್ಪರ ಏನು ಹೊಡೆದಾಟ ಮಾಡಲಿಲ್ಲ.
ಹೌದು.
ಇದು ನಿಮ್ಮ ಥಿಯರಿ ಸರಿ, ಇದು ನಮ್ಮ ಥಿಯರಿ, ಇದನ್ನು ಇದಾಯ್ತು, ದೇವರೇ ಇಲ್ಲ, ಇದೇ ಇಲ್ಲ ಅಂತ ವೇದವನ್ನೇ ನಂಬುದಿಲ್ಲ.
ಹ್ಮ್
ಆಯಿತು, ಬೌದ್ಧರು, ಜೈನರು, ಸಿಖ್ಖರು, ಈ ಥರ ಬೇರೆ ಬೇರೆಯವರಿಗೆ ಸ್ಥಾನ ಇಲ್ವಾ ಭಾರತದಲ್ಲಿ?
ಹ್ಮ್ ಹ್ಮ್ ಹ್ಮ್
ಒಟ್ಟಿಗೆ ಇದ್ದೀವಲ್ಲ. ಅವ್ರು ಯಾರೋ ಬೇರೆಯವರು ಅಂತ ನಾವು ಹೇಳಲಿಲ್ಲ, ಅವರು ನಮ್ಮದೇ ಒಂದು ಫಿಲಾಸಫಿ ಅಂತ ಈ ಸಮಾಜ.
ಹ್ಮ್
ಅದೇ hindutva ಅನ್ನೋದು ಆಲ್ ಇನ್ಕ್ಲೂಸಿವ್, ಎಲ್ಲರನ್ನೂ ಒಳಗೊಳ್ಳುವ ಒಂದು ವಿಚಾರ.
ಹ್ಮ್
ಎರಡನೇದು, ತುಂಬ ಸಲ
ಈ ಕ್ಲಾರಿಟಿ ಇಂದಿನ ಯುವ ಜನತೆಗೆ ಸಿಗ್ಬೇಕಾಗಿದೆ ಅನ್ನೋದು.
ಅಂದರೆ ಹಿಂದೂ ಆಗೋದು ಅಂದರೆ, ಅಥವಾ ನಾನು ಹಿಂದೂ ಅನ್ನುವ ಸ್ವಾಭಿಮಾನ ಬರೋದು ಅಂದರೆ ಇದೇ ಅಲ್ವಾ?
ಹಾ ಹಾ ಹೌದು.
ಇದೆ. ಆವಾಗ ನಿಮ್ಗೆ ಯಾರೋ ನನ್ನ ವಿಚಾರ ಹೇಳ್ದಿದ್ದವನು ನೋಡಿದರೆ ಅಸಹನೆ ಬರಲ್ಲ.
ಹಾ.
ಆಯ್ತು, ಅದು ಒಂದು ವಿಚಾರ, ನಮ್ಮ ವಿಚಾರ ಇದು ಸರಿ. ಈಗ ಏನು ಹೇಳ್ತಾರೆ, ಇದು ಬಹುತ್ವ ಅಂತ ಹೇಳ್ತಾರೆ. ಹಿಂದುತ್ವವು ಬಹುತ್ವಕ್ಕೆ ಅಪಾಯಕಾರಿ.
ಹ್ಮ್
ಹಿಂದುತ್ವನೇ ಬಹುತ್ವ ಅಲ್ವೇನ್ರಿ?
ಹ್ಮ್
ಇಲ್ಲಿರುವಷ್ಟು ದೇವರು ಯಾವ ರಿಲಿಜನ್? ಎಲ್ಲ ಒಂದೇ ರಿಲಿಜನ್, ಇಸ್ಲಾಮು ಕ್ರಿಶ್ಚಿಯಾನಿಟಿ ಒಂದೇ ದೇವರು.
ಹೌದು.
ಇದು ಮಾತ್ರ ಸರಿ, ಇದು ಮಾತ್ರ ಪುಸ್ತಕ, ಇದು ಮಾತ್ರ ಇವನು ಮಾತ್ರ ಪ್ರೊಫೆಟ್. ಇದನ್ನು ನಮ್ಮದೇ ಇರುವವರು ಎಲ್ಲ ಫೈರ್.
ಅದೇ ಸರಿ ಅಲ್ವಾ, ಅವನು ನರಕದ ಬೆಂಕಿಗೆ ಹೋಗ್ತಾನೆ, ಅವನು ಫೈರ್ ಆಫ್ ಹೆಲ್ಲಿಗೆ ಹೋಗ್ತಾನೆ.
ಹೌದು. ಹ್ಮ್ ಹ್ಮ್
ನಮ್ಮಲ್ಲಿ ಹಂಗೆ ಹೇಳಿದಾರಾ? ನಮ್ಮಲ್ಲಿ ನೀನು ನರಕಕ್ಕೆ ಹೋಗೋದು ಯಾವಾಗ ಅಂದರೆ ನಿನ್ನ ನಡತೆ ಸರಿ ಇಲ್ಲದಿದ್ದಾಗ, ನೀನು ಸುಳ್ಳು ಹೇಳಿದಾಗ, ನೀನು ಮೋಸ ಮಾಡಿದಾಗ, ನೀನು ನರಕಕ್ಕೆ ಹೋಗ್ತೀಯ. ದೇವರನ್ನು ನಂಬಿ, ಈ ದೇವರನ್ನು ನಂಬಿದರೆ ಯಾರಿಗೂ ಸ್ವರ್ಗ ಸುಮ್ಮನೆ ನಿಮ್ಮ ಕರ್ಮ ಇದ್ದರೆ ನೀವು ಅದನ್ನ ಅನುಭವಿಸ್ಲೇಬೇಕು.
ಎಸ್, ಹೌದು ಹೌದು
ನೀವು ಯಾವ ದೇವರನ್ನು ನಂಬು, ಯಾರು ಜಪ ಮಾಡಿ ಏನು ಮಾಡಿದರೂ ನಿಮ್ಮ ಕರ್ಮ ನಿಮ್ಮನ್ನು ಬಿಡೋದಿಲ್ಲ ಅಲ್ವಾ?
ಹೌದು ಹೌದು ಹೌದು
ಯಥಾದೇನು ಸಹಸ್ರೇಶು ವತ್ಸೋ ವಿಂದತಿ ಮಾತರಂ ತಥಾ ಪುರಾಕೃತಂ ಕರ್ಮ ಕರ್ತಾರಂ ಅನುಗಚ್ಚತಿ. ಈ 1000 ಹಸು ಇದ್ದರೂ ಕರು ತಾಯಿಯನ್ನು ಹುಡ್ಕೊಂಡು ಹೋಗುವ ಹಾಗೆ ಕರ್ಮ ನಿಮ್ಮನ್ನು ಹುಡ್ಕೊಂಡು ಬರ್ತದೆ.
ಹೌದು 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 ಹುಡ್ಕೊಂಬರುತ್ತೆ.
ಅದು ಅವಾಗೇನು, ಅವನು ಒಳ್ಳೆ ಮನುಷ್ಯ ಆಗ್ತಾನೆ, ಕೆಟ್ಟ ಮನುಷ್ಯ ಆಗ್ತಾನೆ?
ಹ್ಮ್
ನನ್ನ ಕರ್ಮ ನನ್ನ ಬಿಡುವುದಿಲ್ಲ, ನಾನು ಒಳ್ಳೆ ಕರ್ಮ, ಒಳ್ಳೆ ಕೆಲಸ ಮಾಡುವ, ಒಂದು ಒಳ್ಳೆ ಪುಣ್ಯದ ಕೆಲಸ ಮಾಡುವ ಅಂತಲೇ ಬರುವುದಲ್ವ?
ಹೌದು.
ಆದ್ದರಿಂದ ಹಿಂದೂ ಆಗೋದು, ನಾನು ಹಿಂದೂ ಅಂತ ಒಬ್ಬನಿಗೆ ಸ್ವಾಭಿಮಾನ ಅಂತ ಹಿಂದೂ ಅಂತ ಹೇಳುವ ನೆಲೆಯಲ್ಲಿ ಎಲ್ಲ ಒಗ್ಗಟ್ಟಾದರು.
ಹ್ಮ್
ಇದರಿಂದ ಒಳ್ಳೆಯದೇ, ಸಮಾಜಕ್ಕೆ ಒಳ್ಳೆಯದೇ ಆಗೋದು, ಕೆಟ್ಟದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅಂದ್ರೆ ನನ್ನ ಉದ್ದೇಶ ಏನಿತ್ತು ಅಂದ್ರೆ, ಈ ಹಿಂದೂ ಅಂದ್ರೆ ಏನು ಅನ್ನುವಂಥದ್ದು ಇಂದಿನ ಯುವ ಜನತೆಗೆ ಒಂದು ಕ್ಲಾರಿಟಿ ಪಕ್ಕಾ ಸಿಗ್ಬೇಕಿತ್ತು.
ಖಂಡಿತ ಖಂಡಿತ,
ಆಗ ಅವರಲ್ಲಿರೋ ಮೌಢ್ಯತೆ ಹೋಗುತ್ತೆ ಅಂಡ್ ಓಪನ್ ಮೈಂಡ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು.
ಹೌದು, ಖಂಡಿತ ಖಂಡಿತ, ಹೌದು ಹೌದು. ಆ ರೀತಿ ನೋಡಿದ್ರೆ ನಾವು ಹಿಂದೂಗಳು ಅಂತ ನಾವೆಲ್ಲ ಹೇಳ್ಕೊಂಡ್ರು ನಾವೆಷ್ಟು ಹಿಂದೂ ಅನ್ನೋದು ಒಂದು ಪ್ರಶ್ನೆ ಮಾಡಬೇಕಾದ ವಿಚಾರ ಅಲ್ವಾ?
ಹ್ಮ್ <laughs> ಹೌದು. ಯಾವ ಹಿಂದೂ ಹೇಳ್ತಿದ್ದೀರಾ? ಹಿಂದೂ ಹೇಳ್ತಿದ್ದೀರಾ?
ಅಂದರೆ ನಾವು ನಿಜವಾಗಿಯೂ ಹಿಂದೂ ಧರ್ಮವನ್ನು ಆಚರಣೆಯಲ್ಲಿ ಎಷ್ಟು ಇಟ್ಕೊಂಡಿದ್ದೀವಿ ಅಂದರೆ, hindutva ದ ಬಗ್ಗೆ ಜಾಗೃತಿ ಅಂದರೆ ಇದೆ.
<laughs> ಹ್ಮ್
ಅಂದರೆ ನಾವು ಇದು hindutva, ನಾನು ಇದನ್ನು ಮಾಡಬೇಕಂತ ಅವನಿಗೆ ಇದು ಬಂದ ಹಾಗೂ ಅರ್ಥ ಮಾಡ್ಕೊಂಡ ಹಾಗೂ ಅನಿಸ್ಲಿಕ್ಕೆ ಶುರು ಆಗುತ್ತೆ. ಅವಾಗ ಅವನೊಬ್ಬ
ಹ್ಮ್. ಈಗ ಸಾಕಷ್ಟು ಯುವ ಜನತೆಗೆ ಸಂಘವನ್ನ ಸೇರೋ ಮನಸ್ಥಿತಿ ಇರುತ್ತೆ. ಅವರು ಯಾವ ರೀತಿಯಲ್ಲಿ ಸಂಪರ್ಕವನ್ನ ಮಾಡಬಹುದು?
ನೋಡಿ, ಸಂಘ ಅನ್ನೋದು ಇದೊಂದು ಓಪನ್ ಆರ್ಗನೈಸೇಷನ್ನು.
ಹೌದು, ಓಪನ್ ಯೂನಿವರ್ಸಿಟಿ ತರ.
ಇದರಲ್ಲಿ ಏನೋ ಮೆಂಬರ್ಶಿಪ್ಪು, ರಿಜಿಸ್ಟ್ರೇಷನ್ ಫಾರ್ಮು ಇದೆಲ್ಲ ಎಂಥದ್ದು ಇಲ್ಲ. ಸಂಘಕ್ಕೆ ಬರೋದಂದರೆ ಅವ್ನು ಶಾಖೆಗೆ ಬಂದ್ರಾಯ್ತು, ಅಲ್ಲಿ ನಾಲ್ಕಾರು ಜನ ಅವ್ರಿಗೆ ಸಿಗ್ತಾರೆ, ಪರಿಚಯ ಆಗುತ್ತೆ.
ಈ ಶಾಖೆಯ ಸಂಪರ್ಕವನ್ನ ಹೇಗೆ ಮಾಡಬಹುದು?
ಹಾಂ, ಈಗ ಒಂದು ನಾವಿರುವ ಊರಲ್ಲಿ ಸಾಧಾರಣ ಎಲ್ಲ ಶಾಖೆ ಇರುತ್ತೆ, ಅಲ್ಲಿ ಎಲ್ಲಿ ನಡೀತಿದೆ ಕೇಳ್ಕೊಂಡು ಹೋಗ್ಬೋದು. ಒಂದು ಏನೋ ನನಗೆ ಯಾರೂ ಪರಿಚಯ ಇಲ್ಲ, ಎಲ್ಲೂ ನನಗೆ ಹತ್ತಿರದಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, rss.org ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಜಾಯಿನ್ RSS ಅಂತ ಒಂದು ಆಪ್ಷನ್ ಇದೆ. ಸೊ ಅದರಲ್ಲಿ ಜಾಯಿನ್ RSS click ಮಾಡಿದರೆ ನಮ್ಮ ಹೆಸರು, ನಮ್ಮ ಫೋನ್ ನಂಬರು, ಊರು, ನಾನು ಏನು ಮಾಡಿ ಇದೆಲ್ಲ ಒಂದಷ್ಟು ಮಾಹಿತಿ ಕೊಟ್ಟರೆ ಅದರಲ್ಲಿ ಹೋಗುತ್ತೆ. ಅವರು ನಮ್ಮ ಯಾರೋ ಕಾರ್ಯಕರ್ತರೊಬ್ಬರು ಅದನ್ನು ಸ್ಥಳೀಯ ಆಯಾ ಊರಿನವರು ಸಾಧಾರಣವಾಗಿ ಸಂಪರ್ಕ ಮಾಡ್ತಾರೆ.
ಸ್ಥಳೀಯ.
ಮತ್ತು RSSಗೆ ಸೇರೋದು ಅಂದರೆ ಬರೀ ಶಾಖೆಗೆ ಬರಬೇಕು ಅಂತಲೂ ಇಲ್ಲ, ಶಾಖೆಗೆ ಬರಬೇಕು ಒಂದು ಅಷ್ಟು ಮಾತ್ರ ಕೆಲಸ ಅಲ್ಲ. ಇವತ್ತೇನೆಂದರೆ ಸಂಘ ಮಾಡುವಂಥ ಕೆಲಸ ಬರೀ ಶಾಖೆ ಅಂದರೆ ವ್ಯಕ್ತಿ ನಿರ್ಮಾಣದ ಕೆಲಸ ಆದ್ರೂ ಈಗ ಶಾಖೆಗೆ ಬಂದವನು ಏನು ಮಾಡ್ತಾನೆ, ಅವನಿಗಲ್ಲೊಂದು ಬೌದ್ಧಿಕ, ಶಾರೀರಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ವಿಕಾಸ ಆಗುತ್ತೆ. ಅಂದರೆ ಒಂದಷ್ಟು ಯೋಗಾಸನ, ಎಕ್ಸಸೈಸು, ಆಟ ಇದೆಲ್ಲ ಆಗುತ್ತೆ.
ಹೌದು ಹೌದು,
ಒಂದಷ್ಟು ಯಾರೋ ಮಹಾಪುರುಷರ ಕಥೆ, ಇನ್ನೊಂದು ಮತ್ತೊಂದು ಶ್ಲೋಕ, ಸುಭಾಷಿತ, ದೇಶಭಕ್ತಿ ಗೀತೆ ಇದೆಲ್ಲ ಅಭ್ಯಾಸ ಆಗುತ್ತೆ. ಮತ್ತು ನಾವು ಒಟ್ಟಿಗೆ ಸೇರ್ತಾ ಸೇರ್ತಾ ನಾವೆಲ್ಲ ಒಂದು ಅನ್ನೋ ಭಾವನೆ ಸಹಜವಾಗಿ ಬರುತ್ತೆ ಅಲ್ವಾ?
ಭಾರತ್. ಹೌದು
ಆ ಸ್ನೇಹ, ಪ್ರೀತಿ ಮತ್ತು ನಮ್ಮ ಸಮಾಜದ ಬಗ್ಗೆನೂ ಅದೇ ಪ್ರೀತಿ ಇದು ಬರಲಿಕ್ಕೆ ಪ್ರಾರಂಭ ಆಗುತ್ತೆ.
ಹೌದು.
ಇದು ಆ ರೀತಿಯ ವ್ಯಕ್ತಿತ್ವ ವಿಕಾಸ ಆಗುತ್ತೆ. ಇದು ಒಂದು ಭಾಗ. ಆಗ ಆ ಥರ ನಿರ್ಮಾಣ ಆದಂತಹ ಕಾರ್ಯಕರ್ತರು ಏನು ಮಾಡ್ತಾರೆ? ಅವರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೆ. ಅದಕ್ಕೆ ಇವತ್ತು ಬೇರೆ ಬೇರೆ ಆಪ್ಷನ್ಗಳಿದೆ. ಈಗ ಯಾರೋ ಸೇವಾ ಕೆಲಸದಲ್ಲಿ ಆಸಕ್ತಿ ಇದೆ, ಈಗ ರಾಷ್ಟ್ರೋತ್ಥಾನ ಪರಿಷತ್ನಂತಹ ಸಂಘದಿಂದ ಪ್ರೇರಣೆ ಪಡೆದಂಥ ಸಂಸ್ಥೆಗಳು ಇವತ್ತು ಬೆಂಗಳೂರಲ್ಲಿ 500ಕ್ಕೂ ಹೆಚ್ಚು ಸೇವಾ ಬಸ್ತಿ ಸ್ಲಮ್ಗಳಲ್ಲಿ ಟ್ಯೂಷನ್ ಸೆಂಟರ್ ಮಾಡ್ತಾ ಇದ್ದಾರೆ. ಅಲ್ಲಿನ ವಾತಾವರಣ ನಿಮ್ಗೆ ಗೊತ್ತೇ ಇದೆ, ಯಾರೋ ಸರ್ಕಾರಿ ಶಾಲೆಗೆ ಹೋಗ್ತಾರೆ ಮಕ್ಕಳು, ಮನೆಯಲ್ಲಿ ಅಷ್ಟು ಓದುವ ವಾತಾವರಣ ಇರಲ್ಲ, ಅವ್ರನ್ನೆಲ್ಲ ಕರ್ಕೊಂಬಂದು ಒಟ್ಟಿಗೆ ಕೂರಿಸ್ಕೊಂಡು ಅವರಿಗೆ ಓದಲಿಕ್ಕೆ ಸಹಾಯ ಮಾಡುವಂಥ ಟ್ಯೂಷನ್ ರೀತಿ ಒಂದಷ್ಟು ಒಳ್ಳೆಯ ಸಂಸ್ಕಾರ, ಒಂದು ಭಜನೆ, ಒಂದು ಪರಿಸರದ ಬಗ್ಗೆ ಕಾಳಜಿ, ನಮ್ಮ ದಿನನಿತ್ಯದ ದಿನಚರಿಯಲ್ಲಿ ಏನಿರಬೇಕು, ಒಂದು ಕ್ಲೀನ್ಲಿನೆಸ್ಸು, ಬೇಸಿಕ್ ಅರಿಥಮೆಟಿಕ್, ಈ ಥರದ್ದೆಲ್ಲ ಹೇಳ್ಕೊಡ್ತಾರೆ ಅಲ್ಲಿ. ಇದರಿಂದ ಒಂದು ವ್ಯಕ್ತಿತ್ವ ವಿಕಾಸ ಆಗುತ್ತೆ. ಅಂದರೆ ಆ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಸಂಸ್ಕಾರ ಸಿಗಬೇಕು.
ಸಿಗಬೇಕು.
ಸೊ ಆ ಥರದ್ದು ನಡೆಯುತ್ತೆ. ಅದರಲ್ಲಿ ಯಾರೋ ಕೆಲಸ ಮಾಡೋಕ್ಕೆ ಆಸಕ್ತಿ ಇರ್ಬೋದು, ಇನ್ಯಾರೋ ಪರಿಸರದ ಬಗ್ಗೆ ಆಸಕ್ತಿ ಇದೆ, ಸೊ ಆ ರೀತಿ ಅದಕ್ಕೂ ಒಂದು ಪ್ರತ್ಯೇಕ ವಿಭಾಗ ಇದೆ.
ವಿಭಾಗ
ಈ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡೋದು, ನೀರು ಬಳಕೆ, ಈ ಥರದ್ದು ಬೇರೆ ಬೇರೆ ವಿಷಯ. ಇನ್ಯಾರಿಗೋ ಸ್ವಲ್ಪ ನಾವು ಕೃಷಿಯಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಅದಕ್ಕೆ ಒಂದು ಕೃಷಿಗೆ ಸಂಬಂಧಪಟ್ಟಂಥ ಈಗ ಭಾರತೀಯ ಕಿಸಾನ್ ಸಂಘ ಅಂತ ಹೇಳುವ ಸಂಘಟನೆ ಇದೆ. ಇನ್ಯಾರಿಗೋ ನಾವು ಟ್ರೈಬಲ್ಸಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದರೆ ವನವಾಸಿ ಕಲ್ಯಾಣ ಅಂತ ಅದಕ್ಕೊಂದು ಬೇರೆ. ಇನ್ಯಾರೋ ರೂರಲ್ ಡೆವಲಪ್ಮೆಂಟ್ ಮಾಡಬೇಕಂತ ಅನ್ಸುತ್ತೆ, ಅದಕ್ಕೊಂದು ಗ್ರಾಮ ವಿಕಾಸ ಅಂತ ಇನ್ನೊಂದು ವಿಂಗ್ ಇದೆ. ಸೊ ಈ ಥರ ಇವತ್ತು ಸಮಾಜಕ್ಕೋಸ್ಕರ ಯಾವುದೇ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನುವ ಅಪೇಕ್ಷೆ ಇದ್ದವರಿಗೆ RSS ಒಂದು ಪ್ಲ್ಯಾಟ್ಫಾರ್ಮ್. ಯಾಕೆಂದರೆ ಇಲ್ಲಿ ಈ ಥರ ಲೈಕ್ ಮೈಂಡೆಡ್ ಅಂದರೆ ಒಟ್ಟು ಎಲ್ಲ ಈ ಥರ ಎಲ್ಲ ತುಂಬ ಜನರಿಗೆ ಇರುತ್ತೆ, ನಾವೇನೋ ಒಂದು ಸಮಾಜಕ್ಕೆ ಮಾಡಬೇಕಪ್ಪ ಅಂತ, ಅವರಿಗೆ ಇದೊಂದು ಪ್ಲ್ಯಾಟ್ಫಾರ್ಮ್.
ಇರುತ್ತೆ.
ಹಾಗಾಗಿ ಆ ಥರದವರೆಲ್ಲ RSSಗೆ ಬರ್ಬೋದು.